ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡಿ. ಇವತ್ತು ಹೋಗಿ ನೀರು ಹೊಂಟದ ಸ್ವಲ್ಪ ಸ್ವಲ್ಪ. ಸೊ ಈಗ ನಾನು ನೀರು ತುಂಬ್ಲಕ್ಕ ಛತ್ ಮ್ಯಾಗ ಬಂದೀನಿ ನೋಡ್ರಿ. ಬರ್ರಿ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಈಗ ನಮ್ದೀಗ ಅರ್ಧ ನೀರು ತುಂಬೋದಾಗ್ಯದ, ಈಗ ಅರ್ಧ ಟಂಕಿ ಆಗ್ಯದ, ನೀರು ಹೋಗ್ಬಿಟ್ಟು ಸುಮ್ ಸಣ್ಣ ಸಣ್ಣ ಹೊಂಟಿದ್ ಪ್ರೆಷರ್ ತೊಗೊಂಡು ಕೇಸಿಂದ್ರ ಅದಿಷ್ಟು ಅಟ್ಲೀಸ್ಟ್ ಬಂದದಲ್ಲ, ಟೆನ್ಷನ್ ಇಲ್ಲ. ಮತ್ತು ಬಗಿಟ್ ಬಗಿಟ್ ನೀರು ತುಂಬೋದಾತಿತ್ತು. ಸೊ ಹಿಂಗದ ನೋಡ್ರಿ ಈಗ. ಅಂದ್ರೆ ಭೀ ಅವ್ರು ಒಂದು ಐದಾರು ಬಕೆಟ್ ಮತ್ತೆ ಕೊಟ್ಟರೆ ನೀರು ಅರ್ಧ ಅರ್ಧ ಮಾಡ್ಕೇಸಿಂದ್ರ ಹಾಕಿನಲ್ಲ, ನಂಬಲ್ಲೂ ನೀರು ಬಂದೀವಿ, ಆರಾಮ್ಸೆ ತುಂಬ್ಕೊಂಡ್ಬಿಟ್ಟಿನಿ. ಬೆಳಗಿನ ವಾತಾವರಣ ಹಿಂಗದ ನೋಡ್ರಿ. ಡೆಲ್ಲಿದು ಮೌಸಮ್ ಅಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ಅದ ನೋಡ್ರಿ. ಗಿಡಗಳು ಗಿಡಗಳು ಮಸ್ತ್ ಅಳಗಾಡ್ಕೋತ ಕೂತಾವ. ಇದು ಗುಡಿ ಅದಾರ, ಶಿವ ಮಂದಿರ ಹೋಗ್ತೀವಿ ನೋಡ್ರಿ, ಅದೇ ನೋಡ್ರಿ ಅದು ಶಿವ ಮಂದಿರ ಇಲ್ಲೇ ಅದ ನೋಡ್ರಿ, ನಿಯರ್ ಬೈನೇ ಅದ. ಸೂರ್ಯನು ಮಸ್ತ್ ಮಿಂಚ್ಲತ್ತನ. ಈಗ ಹೋಗಂಬರ್ರಿ ನಾವು ತೆಳಗೀಗ. ನೋಡ್ರಿ ಈಗ ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಸೂರ್ಯನ ದರ್ಶನ ಮಾಡ್ಕೋರಿ. ಈಗ ಫುಲ್ ಕಣ್ಣಿಗೆ ಕುಕ್ಲಕತ್ತದಪ್ಪ ನನಗಂತೂ. ಓಹೋ, ಚಿಲಿಪಿಲಿ ಹಕ್ಕಿಗಳು ಎಷ್ಟು ಚಂದ ಓಡಾಡಕತ್ತಾವ ನೋಡ್ರಿ ಈಗ. ನೋಡ್ರಿ ಈಗ ನಾ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತಲತ್ತೀನಿ. ಈಗ ಶಾವ್ಗೆನೂ ಸ್ವಲ್ಪ ಚಂದ ಹುರ್ಕೊಂಡಿನಿ. ಮತ್ತಂದ್ರೆ ಈಗ ಪುಟಾಣಿ, ಟಮಾಟೆ, ಶೇಂಗಾ ಮತ್ತು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ಇಟ್ಕೊಂಡಿನಿ. ಸಾಸ್ವೆ, ಜೀರಿಗೆ, ಉಪ್ಪು, ಅರಿಶಿಣ ಎಲ್ಲನೂ ಇಟ್ಕೊಂಡ್ಬಿಟ್ಟೀನಿ. ಕಿಲ್ ಕರ್ಬೇವನು ಅದ. ಈಗ ಬಡ ಬಡ ಏನು ಮಾಡ್ತೀನಿ, ಎಣ್ಣೆ ಗರಂ ಮಾಡಿ ಇಟ್ಟಿನಿ. ಇದ್ರಾಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ. ಈಗ ಎಣ್ಣೆ ಗರಂ ಆಗ್ಯದಲ್ರಿ, ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಸಾಸ್ವೆ ಜೀರಿಗೆ ಹಾಕ್ಬಿಡ್ತೀನಿ. ಎಣ್ಣೆ ಬೊಕ್ಕಳೆ ಗರಂ ಆಗ್ಯದ. ಈಗ ಬಡ ಬಡ ಸಾಸ್ವೆ, ಜೀರಿಗೆ, ಕರ್ಬೇವನ್ನ ಹಾಕಿ ಇದಕ್ಕೆ ಪಟ ಪಟ ಪಾಣೆ ಹೊಡ್ಕೊಂಡ್ಬಿಡ್ತೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ, ಶೇಂಗಾನು ಹಾಕೊಂಡ್ಬಿಡ್ತೀನಿ. ನಾನು ನೋಡ್ರಿ ಇದ್ರಾಗ ಈಗ ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತಂದ್ರೆ ಏನು ಹಾಕಿನ ಅಂದ್ರೆ ಶೇಂಗಾ ಹಾಕಿದಕ್ಕೆ ಚಂದನತ್ತಿಗೆ ಫ್ರೈ ಮಾಡ್ಕೊಳತ್ತೀನಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಉಪ್ಪು ಮತ್ತು ಅರಿಶಿಣ ಹಾಕ್ಲತ್ತೀನಿ ರೀ. ಇದ್ರಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೀವು ಹಾಯ್ಕೋಬೋದು ನೋಡ್ರಿ. ಈಗ ಇದೊಂದು ಜರ ಫ್ರೈ ಆಗಲಿ, ಆಮ್ಯಾಗ ಇದ್ರಾಗ ಟಮಾಟೆ ಮತ್ತು ಪುಟಾಣಿ ಎರಡು ಹಾಕ್ತೀನಿ. ಈಗ ನೋಡ್ರಿ ಮತ್ತೆ ಟಮಾಟೆ ಪುಟಾಣಿ ಎಲ್ಲ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಚಂದನತ್ತ ಸ್ವಲ್ಪ ಫ್ರೈ ಮಾಡ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಅದ್ರಾಗ ಈಗ ನಾನು ನೀರು ಹಾಕ್ಬಿಡ್ತೀನಿ ನೋಡ್ರಿ. ಎಷ್ಟು ಬೇಕಷ್ಟು ನೀರು ಹಾಕೊಂಡು ಒಂದೆರಡು ಕುದಿ ಬಂದ್ ಬಳಕ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಇದ್ರಾಗ ಈಗ ನಾನು ನೀರು ಹಾಕ್ಬಿಟ್ಟಿನಿ. ಇದಕ್ಕೆ ಒಂದಿಲ್ಲರ ಎರಡು ಕುದಿ ಬರಲಿ, ಇದಕ್ಕೀಗ ಶಾವ್ಗೆ ಹಾಕ್ಬಿಡ್ತೀನಿ ನೋಡ್ರಿ. ಇದಕ್ಕೆ ಮುಚ್ಚಿಬಿಡ್ತೀನಿ, ಆಮ್ಯಾಗ ಇದು ಹಾಕ್ಬಿಡ್ತೀನಿ. ಈಗ ನೋಡ್ರಿ ಚಂದನತ್ತ ಈಗ ನೀರು ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಇಷ್ಟು ಈಗ ಶಾವ್ಗೆ ಹಾಕ್ತೀನಿ ನೋಡ್ರಿ. ಈಗ ಈಗ ಇವ ನೋಡ್ರಿ, ಈಗ ಇವ ನೋಡ್ರಿ ನಡ್ಸ್ಯಾರ ನೋಡ್ರಿ. ಈಗ ಈಗ ಶಾವ್ಗೆ ಹಾಕ್ತೀನಿ ಇದ್ರಾಗ ಬಡ ಬಡ. ಈಗ ನೋಡ್ರಿ ಶಾವ್ಗೆ ಹಾಕ್ಬಿಟ್ಟಿನಿ. ಇದಕ್ಕೆ ಚಂದನತ್ತ ಈಗ ಕುದೀಲಿ ಒಂದು ಐದು ನಿಮಿಷ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಉಮ್ಗಾಯಿಲಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಆಮ್ಯಾಗ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ. ಇನ್ನು ಈಗ ಮಿಕ್ಕು ತೊಳಗೆ ಹೋಗಿ ಟಮಾಟರ ಮತ್ತು ಈಗ ತಾಜಾ ತಾಜಾ ಕೊತ್ತಂಬರಿ ತೊಗೊಂಬಂದ ಇದ್ರಾಗ ಕಟ್ ಮಾಡಿ ಹಾಕ್ತೀನಿ. ಈಗ ಈಗ ನೋಡ್ರಿ ಚಂದನತ್ತ ಕುದ್ಲಿಕತ್ತ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಈಗ ಕೊತ್ತಂಬರಿ ಹಾಕ್ಲತ್ತೀನಿ. ಇದಕ್ಕೆ ಈಗ ನಾ ಬಂದ್ ಮಾಡಿಬಿಡ್ತೀನಿ. ಈಗ ರೀ ಮಸ್ತನತ್ತೆಗ ಶಾವ್ಗೆ ಉಪ್ಪಿಟ್ಟು ರೆಡಿ ಆಗ್ಯದ. ಸೇವ ಇಟ್ಕೊಂಡಿವಿ, ಉಪ್ಪಿನಕಾಯಿ ಇಟ್ಕೊಂಡಿವಿ. ಈಗ ನಾವೆಲ್ಲರೂ ಕಲ್ತೀಗ ನಾಷ್ಟ ಮಾಡತ್ತೀವಿ ನೋಡಿ. ಬರ್ರಿ ನಾಷ್ಟ ಮಾಡಮ್.
ಇವ್ರಿಬ್ರದ್ದು ಏನು ನಡ್ದದ ನೋಡ್ರಿ ಈಗ, ಜಗಳ ಆಡೋದೇ ನಡ್ದದ ನೋಡ್ರಿ. ಇವ ನೀರು ತುಂಬು ಅಂದ್ರೆ ಇವ ಜಗಳ ಆಡ್ಲತ್ತಾರ ನೋಡ್ರಿ ಇಬ್ರು ಕಲ್ತಿಗೆಸಿನ. ನೋಡ್ರಿ ಈಗ ನಮ್ಮ ಮಾಡ್ದವ್ರು ನಾಷ್ಟ ಮಾಡತ್ತಾರ. ಚಿಕ್ಕೊಂಡ ಮಿಕ್ಕೊಂಡ ಹೆಂಗಾಗ್ಯದಮ್ಮ? ಹ್ಞೂ, ಚೆಂದಾಗ್ಯದ? ಸರಿ ಮಾಡಿ. ಇದು ನನ್ನ ಪ್ಲೇಟ್ ನೋಡ್ರಿ. ನೋಡ್ರಿ ಈಗ ನಮ್ಮ ಇಬ್ರು ಅಣ್ಣದವ್ರು ಹೋಮ್ವರ್ಕ್ ಮಾಡ್ಲಕತ್ತಾರ. ಅವ್ರದ್ದೆಲ್ಲ ನಾಷ್ಟ ಅದು ಎಲ್ಲ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಡ್ಗೆ ಮದು ಮಾಡ್ಕೋಬೇಕಂತ ಅಲ್ಲಕತ್ತೀನಿ ರೀ. ಈಗ ಜಲ್ ಜಲ್ದಿ ಮಾಡ್ಕೊರಪ್ಪ. ತತ್ತಿ ಕುದ್ಸಕ್ಕೆ ಇಟ್ಟು ಬಂದೀನಿ. ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ ಈಗ. ಯಾಕೋ ಏನಾಯ್ತು? ಸಾವ್ಕಾಸ್. ನಾನು ಸ್ವಲ್ಪ ತತ್ತಿ ಸಾರು ಮಾಡ್ಕೋಬೇಕಂತ ಕೇಸಿಂದ ತತ್ತಿ ಕುದ್ಸಕ್ಕೆ ಇಟ್ಟಿನಿ ನೋಡ್ರಿ. ಇದು ನೋಡಿ ಪೂರಾ ಭಾಪ್ ಇದು ಆಲಕತ್ತದ. ಈಗ ಬಡ ತತ್ತಿ ಕುದಿಸ್ಕೋತಾನ. ಈಗ ಮತ್ತು ಅನ್ನಕ್ಕೆ ಇಡ್ತೀನಿ, ಮತ್ತು ಉಳ್ಳಾಗಡ್ಡಿ ಟಮಾಟೆ ಹೊಳ್ಕೊತಾನ, ಮತ್ತು ಅನ್ನ ರೆಡಿ ಆಗ್ತದೆ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೊಳ್ಕೊಂಬಿಟ್ಟಿನಿ, ತತ್ತಿನೂ ಎಲ್ಲ ಸುಲ್ಕೊಂಬಿಟ್ಟಿನಿ ನೋಡ್ರಿ. ಈಗ ಎಣ್ಣೆ ಇಟ್ಟಿನ ಕಾಯ್ಲಕ್ಕ. ಈಗ ಎಣ್ಣೆ ಗರಂ ಆಗೋಣ. ಈಗ ಪಟ ಪಟ ತತ್ತಿ ಸಾರು ಮಾಡ್ಕೊತೀನಿ. ಈಗ ರೈಸ್ನು ರೆಡಿ ಆಗ್ಯದ ನೋಡ್ರಿ, ಬಿಸಿ ಬಿಸಿ ರೈಸ. ಇದೇನು ಬಾರ್ ಬಾರ್ ತೋರಿಸ್ಬೇಕಂತ ತೋರ್ಸಲಾಗಿನಿ. ಈಗ ಬಡ ಬಡ ಮಾಡಿ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಈಗ ಟ್ಯೂಷನ್ ಹೋಲಕ್ಕೆ ರೆಡಿ ಆಲತ್ತಾರ ನೋಡ್ರಿ. ಈಗ ಊಟ ಅದು ಎಲ್ಲ ಐತವ್ರದ್ದು. ಅಲಾದಿನ ಪಿಕ್ಚರ್ ನೋಡ್ಕೋತ ಕೂತೀರಿ. ಈಗ ಟೈಮ್ ಆಗ್ಯದ, ಈಗ ಟ್ಯೂಷನ್ದು ನಾಲ್ಕು ಆಲತ್ತದ. ಈಗ ಇಬ್ರು ಕಲ್ತಿಗ ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ. ಏ ಅಮ್ಮ, ಒಂದು ಸೈಡ್ ನಿಂತು ಒಂದು ಸೈಡ್ ನಿಂತ ಬರ್ರಿ ನೋಡ್ರಿ. ಚಾವ್ ಚಾವ್ ಮಾಡೋದಿಲ್ಲ ಅವೆಲ್ಲ ಕಡಿಡು ಸಾವ್ಕಾಸ್. ಈಗ ನಾ ಫೋನ್ ಮಾಡ್ತೀನಿ ಮ್ಯಾಮ್ಗೆ. ಏನು ಹೇಳ್ತೀನಿ? ಬಾಯ್ ಬಾಯ್. ಒಂದು ಸೈಡಾಗ ಹೋಗ್ರೇನ್? ಬಾಯ್ ಚಿಕ್ಕು ಮಿಕ್ಕು. ಹಾಂ, ಎರಡು ಬಾಗಲ್ ಮುಂದೆ ಮಾಡೋರಿ. ಇರ್ಲಕ್ ಬಿಡು, ಎಷ್ಟದ ಅಷ್ಟೇ ಅಷ್ಟೇ ಇರ್ಲಕ್ ಬಿಡು. ನಾನೇ ಇಟ್ಟಿನ ಬೇಕಂತ ಇರ್ಲಕ್. ಅದನ್ನು ಬಾಗಲ್ ಮುಂದೆ ಮಾಡು. ಬಾಯ್. ಹ್ಞೂ, ಬಾಯ್ ಬಾಯ್. ಅದ್ರ ನೋಡ್ರಿ ನಮ್ಮ ಅಣ್ಣದವ್ರನ್ನ ಅಡುಗೆ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಊಟ ಅದು ಮಾಡಿದೆವು ರೀ. ಆಮ್ಯಾಗ ಸ್ವಲ್ಪ ರೆಸ್ಟ್ ಮಾಡಿದೆವು. ಈಗ ಅಣ್ಣದವ್ರು ಇಬ್ರು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಈಗಿನ ಸ್ವಲ್ಪ ಬಾಂಡೆ ಅದು ಅವ ಮತ್ತು ಬಟ್ಟೆ ಅವ, ನೀರು ಬರ್ತದೆ. ಈಗ ಬಡ ಬಡ ಈಗ ಎಲ್ಲ ಕೆಲಸನೂ ನಾ ಮಾಡ್ಕೋಬೇಕು ನೋಡ್ರಿ. ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ನು ಮಾಡೋದ. ನೀವು ಹೇಳತ್ತಿದ್ರಲ್ಲ ಸೀರೆ ಕಲೆಕ್ಷನ್ ವಿಡಿಯೋ ಯಾಕೆ ಹಾಕಿಲ್ಲ ಅಂತ, ಹಾಕ್ತೀನಿ ಹಾಕ್ತೀನಿ ಪಕ್ಕಾ ಹಾಕ್ತೀನಿ ರೀ. ಎಲ್ಲ ಮಾಡಿಟ್ಟಿನಿ, ಬಟ್ ಡೈಲಿ ವೀಡಿಯೋಸ್ಗಳು ಹೊಂಟಾವಲ್ರಿ. ಸೊ ಹಂಗೊತ್ ಅಂದ ಕೇಸಿನ ಸ್ವಲ್ಪ ಡ್ರಾಪ್ದಾಗ ಇಟ್ಟಿನಿ. ಅದಕ್ಕೆ ಟೈಮ್ ಸಿಕ್ಕತ್ತಂದ್ರೆ ಇವತ್ತು ನಾಳೆಗೆ ಪಕ್ಕಾ ಹಾಕ್ತೀನಿ ಇವತ್ತು. ನಾನು ನೋಡ್ರಿ ಈಗ ಇಷ್ಟು ಬಡ ಬಡ ಇಷ್ಟು ಭಾಂಡೆ ತಿಕ್ಕೊಂಬಿಟ್ಟಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಸರ ಸರ ಕಸ ಅದು ಎಲ್ಲ ಗುಡ್ಸ್ಕೊಂಡ್ಬಿಡ್ತೀನಿ. ಇದ್ರಾಗ ಇನ್ನ ರೈಸ್ ನೋಡ್ರಿ ಹ್ಯಾಂಗೆ ಮಾಡಿದ ಹಂಗೆ ಕೂತದ ನೋಡ್ರಿ. ಚಪಾತಿ ಉಂಡಾರ ಮತ್ತು ರಾತ್ರಿ ಮಾಡಿದ ರೈಸ್ನು ಗರಂ ಮಾಡಿದಲ್ರಿ, ಅದೇ ಉಂಡಿವೆಲ್ಲರೂ ಕಲ್ತ್ ಕೇಸಿನ ಮತ್ತು ರೈಸ್ ಹಾಗೆ ಕೂತತ್ತು. ಇದಿಷ್ಟು ಬಡ ಬಡ ಚಂದ ಸಾಫ್ ಮಾಡ್ಕೊಂಡಿನಿ. ಈಗೇನು ಮಾಡ್ತೀನಿ ಅಂದ್ರೆ ಇದಿಷ್ಟು ಚಂದ ಕಸ ಗಿಸ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ. ಪಾಪು ಪವನ್ ಇಲ್ಲಿ ತೆಳಗೆ ಹೋಗ್ಬರ್ತೀನಿ ಅಂತ ಹೋಗ್ಯಾರ. ಚಿಕ್ಕು ಮಿಕ್ಕೋಣ ಅಂದ್ರೆ ಟ್ಯೂಷನ್ಗೆ ಹೋಗ್ಯಾರ. ಇದಿಷ್ಟು ಮನೆಗೆ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಠೆಣ್ ಕೂಲರ್ ಏನಾಯ್ತು ಅನ್ನೋರಿ ಮತ್ತೆ ವಾಪಸ್ಸೇ ಬಂದ್ಬಿತ್ತು. ಏನು ಖರಾಬ್ ಆಗ್ಯದ ಏನು ಮಾಡೋದ ಗೊತ್ತಿಲ್ಲ, ನೋಡಮ್. ಪೇಡ ತಿಲ್ಲತ್ತಾರ ನೋಡ್ರಿ ಈಗ ನಮ್ಮ ಅಣ್ಣದವ್ರಿಗೆ ಮಸ್ತನತ್ತ ಇಬ್ರು ಅಣ್ಣದವ್ರ ಕಲ್ತ್ ಪೇಡ ತಿಲ್ಲತ್ತಾರ. ನಿಮ್ಗೆ ಇಬ್ಬರಿಗೆ ಒಂದು ಗುಡ್ ನ್ಯೂಸ್ ಹೇಳೋದದ, ಈಗತ್ತೆ ಹೇಳ್ತೀನಿ ಒಂದು ಗುಡ್ ನ್ಯೂಸ್. ಅಯ್ಯಯ್ಯೋ, ಹಾಂ ಹಾಂ ನೋಡ್ರಿ, ನಮ್ಮ ಕೂಲರ್ ಖರಾಬ್ ಆಗ್ಯದ ಅಂತಂದಲ್ರಿ, ರಿಪೇರಿ ಮಾಡಕ್ಕೆ ಅಣ್ಣ ಬಂದಿದ್ರು ನೋಡ್ರಿ.
अरे मम्मा पहले वो हटाओ, वाइट वाला हटाओ।
ಪಾಪ ಅವ್ರು ಎಷ್ಟೊತ್ತನ ಕುಂತ್ ಕೇಸಿಂದ್ರ ಎಲ್ಲ ಚಂದ ರಿಪೇರಿ ಮಾಡಿ ಹೋದರು. ಅದೇನು ಮೋಟ್ರ್ ಅದ ನೋಡ್ರಿ, ನಾನು ಕೈಯಾಗ ಹಿಡ್ದಿನಲ್ರಿ, ಅದಕ್ಕೆ ಏನಾಗ್ಯದ ಅಂದ್ರೆ ಎಲ್ಲ ನೀರು ಸೋರ್ ಕೇಸಿಂದ್ರ ಅದು ಮೋಟ್ರ್ ಏನಾಗ್ಯದ ರೀ, ಖರಾಬ್ ಆಗ್ಬಿಟ್ಟದ ನೋಡ್ರಿ.
सबसे पहले मुझे अपना बेइज्जती तो ये देख
ಏನಾಗಿತ್ತೇನು ಓವರ್ಲೋಡ್ ನೀರಾಗಿತ್ತೋ ಏನಾಗಿತ್ತೇನೋ ಅದು ಗೊತ್ತಾಗಲ್ಲಾಗ್ಯದ. ಸ್ವಲ್ಪ ಪೈಪ್ನಾಗಿನ್ನೂ ನೀರೆಲ್ಲ ಭಾಳ ಹೊರಗೆ ಹೊಂಟಿವು. ಸೊ ಅದಕ್ಕೋಸ್ಕರ ಅವ್ರು ಏನಂದ್ರೆ ಅಂದ್ರೆ ಇದು ಎಲ್ಲ ಚೇಂಜ್ ಮಾಡ್ಬೇಕಾಗ್ತದ್ರಿ, ಮತ್ತಿನ್ನ ಎಕ್ಸ್ಟ್ರಾ ಅಮೌಂಟ್ ಅದು ಇದು ಅಂತ ಹೇಳಿದ್ರು. ನಾನು ಅಣ್ಣ ನೋಡಪ್ಪ, ನಿನ್ನೆನೇ ಸಾವಿರ ರೂಪಾಯಿ ಕೊಟ್ಟಿವಿ, ನಾನು ನಮ್ಮ ಕೈನಿಂದ ಆಗಂಗಿಲ್ಲ ಅಂತಂದೆ ನಾನು. ಅದಕ್ಕೆ ರಿಪೇರಿಗೆ ಮತ್ತಿನ್ನ ಎಕ್ಸ್ಟ್ರಾ ಮುನ್ನೂರು ರೂಪಾಯಿ ನೀವು ಮಾಡೋ ಚಾರ್ಜಿಗೆ ಕೊಟ್ಟಿವಿ ಅಂತಂದ. ಹದಿಮೂರು ನೂರು ರೂಪಾಯಿ ನಿನ್ನೆನೇ ಕೊಟ್ಟಿವಿ, ಈಗ ಆಗಲ್ಲಣ್ಣ, ಮತ್ತಿನ್ನ ಇದೇ ಮಾಡ್ಕೋತೀರ ಮೇನು ಅಂತಂದ. ಇಲ್ರಿ, ಮತ್ತಿನ್ನ ಒಂದು ಎಂಟುನೂರು ರೂಪಾಯಿ ಆಗ್ತದ ಹಂಗೆ ಹಿಂಗೆಲ್ಲ ತನ ಅಂದ. ಅಣ್ಣ ಈಗಲೇ ನಮ್ಮಲ್ಲಿ ರೊಕ್ಕ ಇಲ್ಲ, ನಿನ್ನೆ ಹದಿಮೂರು ನೂರು ರೂಪಾಯಿ ಕೊಟ್ಟಿವಿ, ಬೇಕಾದ್ರೆ ಇನ್ನೂ ಒಂದು ತಾರೀಕು ಬೇಕಾದ್ರೆ ನಾ ಕೊಡ್ತೀನಿ, ಬಂದು ತೊಗೊಂಡು ಹೋಗಿ ನೀ ಅಂತಂದು. ಯಾಕಾಗಲ್ಲ ತಗೋ ಅಕ್ಕ ಅಂತ ಕೇಸಿನ ಮತ್ತು ಅವ್ನ ಬಲ್ಲಿದೆ ಮೋಟ್ರ್ ತಂದು ಕೇಸಿನ ಪಾಪ ಅವ ಹಚ್ಚಿ ಮಾಡಿ ಕೇಸಿಂದ್ರ ಹೋದ ನೋಡ್ರಿ. ನಮ್ಮ ಮೋಟ್ರ್ ತೊಗೊಂಡು ಹೋಗ್ಯಾರ, ರಿಪೇರಿ ಮಾಡಿ ಕೇಸಿಂದ್ರ ಕೊಡ್ತೀನಿ ಅಂತಂದಾರ. ಪಾಪ ಹಾಗೇನಿಲ್ಲ ಅಣ್ಣ, ಸರಿಯಾಗಿದ್ದರು.
तो ये ले नंबर होने लग गए इन सबके।
ಇವ್ರು ಬೇರೆಯವ್ರ, ಅವ್ರು ಬೇರೆಯವ್ರ ರೀ. ಸೊ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋದ್ರೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಹೋದ್ರೆ ಅಂದ್ರೆ ಲೈಫ್ ನಡೀತದ ಅಂತಾರೆ.
ओए सबके नंबर आने लग गए।
ಪಾಪ ಅವ್ರು ಮುಸ್ಲಿಮ್ದವ್ರ ಅಂದ್ರೆ ಭೀ ಅಕ್ಕ ನೀವು ಇಷ್ಟು ಗರ್ಮಿದಾಗ ಇರತ್ತಿರಲ್ಲ, ಪರವಾಗಿಲ್ಲ ತಗೋ, ನಾ ಎಲ್ಲ ಮಾಡಿ ಹೋಗ್ತೀನಿ, ಆಮೇಲೆ ನೀವು ನಂಗೆ ರೊಕ್ಕ ಕೊಡಕತ್ತೀರಿ ತಗೋ ಅಂತಂದರು. ಅದಕ್ಕೆ ಅಂತಾರೆ ಮಾನವೀಯತೆ ಎಲ್ಲರ ಬಳಿ ಇರ್ತದೆ. ಕೆಲವೊಂದು ಜನ ಅಂತಾರೆ ಹಂಗೆ ಹಿಂಗೆ ಅಂತ, ಅವ್ರ ಮಾತು ಕೇಳಕ್ಕೆ ಹೋಗ್ಬಾರ್ದು. ನೋಡ್ರಿ, ನಮ್ಮ ಬಾಜು ಮನೆ ಬ್ಯಾಂಕ್ ಅಂಟಿ ಹರಲ್ರಿ, ಅವ್ರ ಮಗಳ ಹೆಸರು ಅಂಬಿಕಾನೇ ಅದ ಇಲ್ಲ ಚಿಕ್ಕು ಮಿಕ್ಕು. ಆಕಿಂದು ಬರ್ತಡೇ ಇತ್ತು, ಈಗ ಚಿಕ್ಕು ಮಿಕ್ಕು ಹೋಗಿದ್ರು. ಸೊ ಅವ್ರ ಬಲ್ಲಿ ಬಕ್ಕು ಫ್ರೆಂಡ್ಸ್ಗಳು ಬಂದ, ಎಲ್ಲರ ಬಲ್ಲಿ ಒಂದೊಂದೇ ರೂಮ್ ಅದ ಅಲ್ಲಿ, ಬಕ್ಕು ರಶ್ ಆಗ್ಯದ. ಅದಕ್ಕೆ ಪಾಪ ಹುಡುಗಿಯರು ಏನು ಮಾಡ್ಯಾರ, ಚಿಕ್ಕು ಮಿಕ್ಕುಗ ಇಲ್ಲಿ ಪ್ಲೇಟ್ನಾಗ ಹಾಕೊಟ್ಟಾರ ನೋಡ್ರಿ. ಈಗ ಮಸ್ತ್ ಏನು ಕೊಟ್ಟಾರೋ, ಕೇಕ್, ಸ್ವೀಟ್ ರಸಗುಲ್ಲ, ಇದು
ಗುಲಾಬ್ ಜಾಮೂನ್, ರಸಗುಲ್ಲ ಮತ್ತು ಸಮೋಸ.
ಸಮೋಸ, ಚೌಮೀನ ಇಬ್ರು ಅಣ್ಣದ್ರಿಗೆ ಕೊಟ್ಟಾರ ನೋಡ್ರಿ. ಒಂದೊಂದು ಕೋಕಾ ಕೋಲಾ ಎಲ್ಲ ಕೊಟ್ಟಾರ ನೋಡ್ರಿ.
ಮತ್ತು ಅರೋಳ ಅಲ್ಲೇ.
ಹ್ಞೂ ಹ್ಞೂ ಫುಲ್ ಪಾರ್ಟಿ ನಡ್ದದಂದ್ರೆ ಇಬ್ಬರದು. ಆ ಫುಲ್ ಪಾರ್ಟಿ ನಡ್ದದ.
ಬರ್ರಿ ಬರ್ರಿ, ಪಾರ್ಟಿ ಮಾಡೋಣಂತ.
ಓಕೆ ಓಕೆ, ತಿನ್ರಿ. ಈಗ ನಮ್ಮಿಬ್ರು ಅಣ್ಣದವ್ರು ಮಸ್ತನತ್ತೀಗ ಓದ್ಕೋತ ಕೂತಾರ. ಮತ್ತು ಏನ ಈಗ ಜ್ಯೂಸ್ ಕುಡ್ದಿರಲ್ರಿ, ಜ್ಯೂಸ್ ಇಟ್ಟು ಚಳಿ ಬಿಟ್ಟಿದ್ದಾರೆ ನೋಡ್ರಿ ತಿಂಡಿ ಗೆಸಿನ. ಮತ್ತು ಆಮ್ಯಾಗ ಮತ್ತೊಮ್ಮೆ ಒರ್ಸೋದಾಯ್ತು.
उसमें रहता।
ಅದೇ ಅವನೇ ಒರ್ಸಿ ಅವನೇ ಹಾಕ್ಯಾನ ಅಂತ ಹೇಳ್ತೀನಿ. ಇಟ್ಟು ಸಾಕು ಮಾಡಿ ಇಟ್ಬಿಡ್ತಾರಂದ್ರಿ ಒಂದೊಂದ್ಸಲ ಭಾಳ ಸಾಕು ಮಾಡಿಬಿಡ್ತಾರೆ. ಕಸ ಎಲ್ಲ ಗುಡಿಸಿ ಎಲ್ಲ ಮನೆ ವರ್ಷ ಎಲ್ಲ ನೀಟ್ ಮಾಡಿ ಮೈಯೆಲ್ಲ ತೊಗೊಂಡಿದ್ದು ಬಟ್ಟೆ ಎಲ್ಲ ಒಗ್ದಿದ್ರಿ. ಮತ್ತು ಅವ್ರು ಬರ್ತಡೇ ಹೋಗಿರೆಲ್ಲ ತೊಗೊಂಡ್ ಬಂದು ತಿಂದಾರ ಕುತ್ಕೇಸಿನ. ನಂಗೆ ಮತ್ತೆ ಡಬಲ್ ಕೆಲಸ ಹಚ್ಚಾರ ನೋಡ್ರಿ. ಈಗ ಮತ್ತೆ ವಾಪಸ್ ಈಗೆಲ್ಲ ಕೆಲಸ ಮಾಡ್ಕೊಂಡಿನ. ಅವ್ರಿಬ್ರು ಹೋಮ್ವರ್ಕ್ ಮಾಡತ್ತಾರ, ಅವ್ರಿಬ್ರಿಗೆ ಮಾಡಲಕ್ಕ. ಅವ್ರ ಪಪ್ಪ ಹೊಂಟಾರ. ಅವ್ರ ಪಪ್ಪ ಅಂದ್ರೆ ಚಿಕನ್ ತೊಗೊಂಡು ಹೊಂಟಿನಿ, ಈಗ ಪಲ್ಯ ಏನು ಮಾಡ್ಬೇಡ ಹೋಗ್ಲಾಕ್ ಬಿಡು ಅಂತಂದ್ರು. ಅದಕ್ಕೆ ಅನ್ನ ಐತಲ್ರಿ, ಅನ್ನಕ್ಕೆ ಏನೊಂದು ಸ್ವಲ್ಪ ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ ಸಣ್ಣ. ಮತ್ತಂದ್ರೆ ಏನು ಮಾಡೀನಿ ಅಂದ್ರೆ ಎಲ್ಲ ಮಸಾಲೆನೂ ಪೀಸ್ಕೊಂಡ್ಬಿಟ್ಟಿನಿ. ಮತ್ತು ಅವ್ರು ಬರ್ಬೇಕು ಯಾವಾಗ, ನಾ ಮಾಡ್ಬೇಕು ಯಾವಾಗ, ಸುಮ್ಮನೆ ಟೈಮ್ ಹತ್ತದ ಅಂತ ಕೇಸಂದ್ರೆ ಎಲ್ಲ ಈಗ ಬಡ ಬಡ ಮಾಡ್ಕೊಂಡು ಕೇಸಂದ್ರೆ ಇಟ್ಕೊಂಡೆ ನೋಡ್ರಿ. ಈಗ ಎಲ್ಲ ಸಾಫ್ನು ಮಾಡ್ಕೊಂಡ್ಬಿಟ್ಟಿನಿ. ಈಗ ಉಳ್ಳಾಗಡ್ಡಿದೊಂದು ಪ್ಲೇಟ್ ಉಳಿದ್ಬಿಟ್ಟದ. ಬಟ್ಟೆ ಒಗ್ದೀನಿ ರೀ. ಇಲ್ಲಿ ಸಣ್ಣ ಸಣ್ಣ ಏನಂತಾರ ಈ ಕಡೆ ಚಡ್ಡಿ ಬನ್ನಿ ಈ ಕಡೆ ಹಾಕ್ತೀನಿ, ದೊಡ್ಡ ದೊಡ್ಡ ಎಲ್ಲ ಕಡೆ ಬಾಲ್ಕನಿಂದ ಹಾಕ್ತೀನಿ. ಎರಡು ಬಕೆಟ್ ಬಟ್ಟೆ ಒಗ್ದೀನಿ. ಇಷ್ಟು ಈಗ ಬಡ ಬಡ ಹಾಕ್ತೀನಿ. ಈಗ ಅದು ಆಗತನ, ಚಿಕನ್ ಆಗತನ ಅವಿಷ್ಟು ಬಟ್ಟೆ ಒಣಗಿಸಿ ಬಿಡ್ತೀನಿ ಪಟ ಪಟ.
ಸಂತೋಷ್ ಅವರು ಚಿಕನ್ ತೊಗೊಂಬಂದಾರ. ಈಗ ನಾ ಏನು ಮಾಡೀನಿ ಅಂದ್ರೆ ಈಗ ಮಸಾಲೆ ಎಲ್ಲ ಪೀಸ್ಕೊಂಡ್ಬಿಟ್ಟಿದ್ದ, ಮೊಸರು ಹಾಕಿ ಮಾಡಲತ್ತಾರ. ಮೊಸರು ಹಾಕಿ ಈಗ ಮತ್ತೆ ಈಗ ಅರ್ಜೆನ್ಸಿದಾಗ ಈಗ ನೋಡಮ್ಮ ಹೆಂಗೆ ಹೆಂಗೆ ಆಗ್ತದ ಏನೇನು ಆಗ್ತದ ಗೊತ್ತಿಲ್ಲ. ಚಿಕನ್ ಮಸಾಲ, ಅಳ್ಳ ಬೆಳ್ಳುಳ್ಳಿ ಪೇಸ್ಟ, ಮತ್ತಂದ್ರೆ ಚಿಕನ, ಮತ್ತಂದ್ರೆ ಮಸಾಲೆ ಮಾಡ್ಕೊಂಡಿನಿ. ಈಗ ಎಣ್ಣೆ ಗರಂ ಮಾಡಿ ಇಟ್ಟಿನಿ. ಈಗ ಪಟ ಪಟ ಪಾಣ ಹೊಡ್ಕೋತೀನಿ ನೋಡ್ರಿ. ಈಗ ನಾ ಮಸಾಲೆನೂ ಹಾಕೊಂಡ್ಬಿಟ್ಟಿನಿ. ನಾನು ಪೀಸ್ಕೊಂಡಿದ್ದೆಲ್ಲ ಕೊಬ್ಬರಿ ಮತ್ತಂದ್ರೆ ಕೊತ್ತಂಬರಿ, ಪುದೀನ, ಮತ್ತಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಈಗ ಬೆಳ್ಳುಳ್ಳಿ ಹಾಕೀನಿ. ಇದು ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೀನಿ. ಇದಕ್ಕೆ ಈಗ ಚಂದನತ್ತಿಗೆ ಗರ ಗರ ತಿರ್ಗಿಸ್ಕೊತೀನಿ. ಇದೊಂದು ಜರ ಚಂದ ಫ್ರೈ ಆಗಲಿ, ಆಮ್ಯಾಗ ಇದ್ರಾಗೆಲ್ಲ ಮಸಾಲೆ ಹಾಕಿಸಿನ, ಇದ್ರಾಗ ಚಿಕನ್ ಹಾಕಿಸಿನ, ಮೊಸರು ಹಾಕಿ ಗರ ಗರ ತಿರ್ಗಿಸಿ ಆಮೇಲೆ ಸೀಟಿ ಮಾಡಕ್ಕೆ ಇಡೋದು ನೋಡ್ರಿ. ಇದಕ್ಕೆ ನೋಡ್ರಿ ಈಗ ನನಗೆ ಸಾಕು ಮಾಡ್ಯಾರ. ಅವ್ರ ಪಪ್ಪ ಬಂದು ಈ ಕ್ಲಾಸ್ ತೊಲಕತ್ತಾರ ಅವ್ರಿಗೆ ಇಬ್ಬರಿಗೆ. ಈಗ ಬೀಳ್ತಾವ ಈಗ ಹೋಳ್ಗಿಗಳು, ಲತ್ತಿಗಳು. ಇವನಿಗ್ರಿ ನಾ ಹಾಕಿನಿ, ಇವನಿಗೆ ಉಳ್ದಿವು, ಇವನಿಗೆ ಅವ್ರ ಪಪ್ಪ ಮಾಡ್ತಾನೆ. ಈಗ ಬಾ ಭಾಳ ನಡದದ ಅವ್ರ ನಾಟಕ ಇಬ್ಬರದು. ಶಾಣ ಶಾಣ ಅಂದ್ರೆ ಏನೋ ಶಾವ್ಗ್ಯಾಗ ಬೆಳ್ಳುಳ್ಳಿ ಹಾಕಿನಂತ ಕ್ಯೂರ್ ಅಂತವ್ರೆ ನೋಡ್ರಿ ಅವ್ರು. ಈ ಕಡೆ ಮಸಾಲೆ ರೆಡಿ ಆಗ್ಲಕತ್ತದ, ಆ ಕಡೆ ಅವ್ರದ್ದು ಹೋಳ್ಗೆ ಬಿಡಕ್ಕೆ ರೆಡಿ ಆಗ್ಲಕತ್ತದ ಅವ್ರಿಗೆ. ಈಗ ನೋಡ್ರಿ, ಈಗ ಎಲ್ಲ ಮಸಾಲೆ ಹಾಕಿನಿ, ಚಿಕನ್ ಹಾಕಿನಿ, ಚಿಕನ್ ಮಸಾಲ ಹಾಕಿನಿ, ಗರಂ ಮಸಾಲ ಹಾಕಿನಿ, ಅದು ಊರಾಗ ಕುಟ್ಟಂಥ ಮಸಾಲೆ ಹಾಕಿನಿ, ಉಪ್ಪು, ಅರಿಶಿಣ, ಖಾರ ಹಾಕಿನಿ. ಇದಕ್ಕೆ ಈಗ ಚಂದನತ್ತಿಗೆ ಗರ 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 ತಿರುಗಿಸ್ಕೊತೀನಿ. ಇದು ಸ್ವಲ್ಪ ಇದು ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಐತಲ್ರಿ, ಅವಾಗ ಏನು ಮಾಡ್ತೀನಿ, ಇದ್ರಾಗ ಸ್ವಲ್ಪ ಮೊಸರು ಹಾಕಿಸಿಂದ್ರೆ ತಿರುಗಿಸಿದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಸೀಟಿ ಹೊಡೆಸ್ಕೊಂಡ್ಬಿಡ್ತೀನಿ. ಈಗ ರೇಷನ್ದಾಗ ಎಣ್ಣೆ ಎಲ್ಲ ಬಿಟ್ಟದ ಈಗ ಚಂದನತ್ತ. ಇದಕ್ಕೆ ಈಗ ನಾ ಏನು ಮಾಡಿದ್ದೆ, ಚಂದ ತಿರುಗಿಸಿದ್ರಾಗ ಸ್ವಲ್ಪ ಮೊಸರು ಹಾಕಿದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿದಕ್ಕೆ ಸೀಟಿ ಮಾಡಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಈಗ ನಾ ಏನು ಮಾಡಿದೆ ಅಂದ್ರೆ ಮೊಸರು ಹಾಕಿ ಅದಕ್ಕೆ ಚಂದ ಅಂತ ತಿರ್ಗಿಸ್ಕೊಂಡಿದ್ದೆ. ಅವ್ರ ಜೊತೆ ಮಾತಾಡ್ಕೋತ ಕೂತ ನೆನಪು ತೋರಿಸ್ಬೇಕಂತಂದ್ರೆ ಈಗ ಸ್ವಲ್ಪ ಈಗ ಅದಕ್ಕೆ ಏನು ಮಾಡಿದೆ ಅಂದ್ರೆ ನೀರು ಹಾಕೀನಿ, ಜಾಸ್ತಿ ಏನು ಹಾಕಿಲ್ಲ, ಒಂದು ಎರಡು ಸಿಟಿ ಮಾಡಿಸ್ಕೊತೀನಿ ಇದಕ್ಕೆ ಪಟ ಪಟ. ಸುಮ್ಮನೆ ಸಂಜೆ ಊಟಕ್ಕೆ ಆಗಷ್ಟೇ ಮಾಡ್ಕೊಳತ್ತೀನಿ, ಜಾಸ್ತಿ ಏನು ಮಾಡಲ್ಲ ಈಗ. ಈಗ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಇದಕ್ಕೀಗ ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಈಗ ಉಳ್ಳಾಗಡ್ಡಿನೂ ಹೊಳ್ಕೊಂಡ್ಬಿಟ್ಟಿನಿ, ಈಗ ಸೀಟಿನೂ ಆಗ್ತದೆ ಈಗ ಎರಡು ಪಟ ಪಟ. ಈಗ ಏನು ಮಾಡಿ ನಾ ಅಂದ್ರೆ ಈಗ ಅನ್ನನೂ ನಾ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಈಗ ಪಟ ಪಟ ಎಲ್ಲ ತೆಗೆದಿಟ್ಬಿಡ್ತೀನಿ ನೋಡ್ರಿ.
ಫ್ರೆಂಡ್ಸ್, ಮಮ್ಮಿಗೆ ಬಟ್ಟಿ ಒಣಗಿಸ್ಲತ್ತಾಳ.
ಹ್ಞೂ ಈಗ ಎಷ್ಟಾಗ್ತಾವ ಇಷ್ಟು ಇಲ್ಲಿ ಹಾಕ್ತೀನಿ, ಉಳ್ಕಿದ ಏನು ಮಾಡ್ತೀನಿ ಅಂದ್ರೆ ಆ ಕಡೆ ಹಾಕ್ತೀನಿ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಅಲ್ಲಿ ಒಣಗಿಸ್ಲತ್ತೇಳು, ಈಗ ಅಲ್ಲಿಂದ ಆಗ್ಯದ, ಈಗ ಮಮ್ಮಿ ಇಲ್ಲಿ ಒಣಗಿಸ್ಲತ್ತಾಳ.
ಏನು ಬಟ್ಟೆ ಈ ಕಡೆ ಬಟ್ಟೆಗಳು ಇಲ್ಲ, ಎಲ್ಲರದು ಪೆಂಡಿಂಗ್ದಾಗೆ ಇದ್ದು ದಿನ ನಾಲ್ಕು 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 ಮಾಡಿ ಎಲ್ಲರದು ಹೋಗಿ ದಿನ ಬಟ್ಟೆ ಆಗ್ಯಾವ ಬಟ್ಟೆಗಳು. ಅಲ್ಲಿ ನೋಡ್ರಿ ಈಗ ಮೂರು ಸಿಟಿ ಐತಿ. ಗ್ಯಾಸ್ ಬಂದ್ ಮಾಡು ಹೋಗಪ್ಪ, ಗ್ಯಾಸ್ ಬಂದ್ ಮಾಡ್ಬಿಡು ಹೋಗಿ.
ಓಕೆ.
ನೋಡ್ರಿ ಈಗ ನಮ್ದೆಲ್ಲ ಅಡುಗೆ ರೆಡಿ ಆಗ್ಯದ ಮಸ್ತನತ್ತ. ಕಟ್ಟಿ ರೊಟ್ಟಿ, ಉಳ್ಳಾಗಡ್ಡಿ, ಮತ್ತಂದ್ರೆ ಈಗ ರೈಸ್, ಮತ್ತಂದ್ರೆ ಈಗ ಚಿಕನ್. ಹೆಂಗದ ಹೆಂಗಿಲ್ಲ ಹೇಳ್ರಿ. ಈಗ ಹಿಂಗೆ ಮಾಡಿ ನೋಡ್ರಿ, ಹ್ಯಾಂಗೆ ಬರ್ತದ ಹಂಗೆ ಮಾಡಿ ನೋಡ್ರಿ. ನಾ ರೀ ನಿಮ್ಮಷ್ಟು ಚಲೋ ನನಗೆ ಮಾಡಕ್ಕೆ ಬರಲ್ಲ, ನಮ್ಮ ನನ್ನ ಸ್ಟೈಲ್ನಾಗ ನನಗೆ ಹ್ಯಾಂಗೆ ಬರ್ತದ ನಾ ಹಂಗೆ ಮಾಡ್ತೀನಿ ನೋಡ್ರಿ. ಈಗ ಇದು ಇಷ್ಟು ಅದ ನೋಡ್ರಿ. ಊಟಕ್ಕೆ ಬರ್ರಿ, ಊಟ ಮಾಡಮ್ ಎಲ್ಲರೂ ಕಲ್.
ನಾವು ನೋಡ್ರಿ ಈಗ ಎಲ್ಲರೂ ಮನ್ಕೊಲಕತ್ತೀವಿ. ಎಲ್ಲರದು ಊಟದು ಎಲ್ಲ ಆಯ್ತು ಇಲ್ಲ ಮಿಕ್ಕು? ಎಲ್ಲರೂ ಲೈನ್ಸೆ ಮಕ್ಕೊಂಡಿನಿ. ಇಲ್ಲಿ ನಾ ಮಕ್ಕೊಂಡಿನಿ, ಸಂತೋಷ ಅಲ್ಲಿ ಮಿಕ್ಕು, ಅಲ್ಲಿ ಪಾಪು, ಅಲ್ಲಿ ಚಿಕ್ಕು, ಅಲ್ಲಿ ಪವನ್, ಹಿಂಗೆ ಲೈನ್ಸ್ ಎಲ್ಲರೂ ಮನ್ಕೊಂಡಿನಿ ನೋಡ್ರಿ. ಈಗ ನಾ ಒಂದು ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡಿನಿ, ಸಂತೋಷ ಕೈಗೆ ಸ್ವಲ್ಪ ಜಂಡು ಬಾಮ್ ಹಚ್ಚಾರ. ಆಯ್ತು, ಮಕ್ಕೊಲಕತ್ತೀವಿ ನೋಡ್ರಿ. ಎಲ್ಲರಿಗೂ ಅಗರ್ಸ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಾ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಾಳಮ್ಮ ಅಂತ ಹೇಳ್ಕೊತ. ಇವತ್ತು ಇಡೀ ದಿನ ಬಕ್ಕೋ ಸುಸ್ತಾಯ್ತಪ್ಪ ನನಗಂತೂ. ಯಾಕೋ ಅನ್ನೋದು ಕೈ ಬಕ್ಕು ಸಟ್ ಸಟ್ ಹೊಡಿತಾವ. ಆದ್ರೆ ಭೀ ಏನು ಮಾಡ್ಬೇಕ್ರಿ, ಮನ್ಯಾಗ ಎಲ್ಲರೂ ಹೊರ ಮಾಡ್ಬೇಕಲ್ಲ. ಹೆಣ್ಮಕ್ಳು ಇದ್ರೆ ಚಲೋಪ್ಪ, ನೀವು ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಮಾಡ್ಕೊ ಅಂತ ಹೇಳಕ್ಕೆ ಬರ್ತದೆ. ಪಾಪ ಹುಡುಗರಿಗೆ ಏನು ಹೇಳಕ್ಕೆ ಬರ್ತದೆ ಅಂದ್ರೆ ಭೀ ಪಾಪ ತಿಳ್ಕೊಂಡು ಏನಾರ ಮಾಡ್ತೀನಿ ಅಂತಾರೆ. ಬಟ್ ನಾನೇ ಬ್ಯಾಡ ಅಂತ ಹೋಲ್ಬಿಡು ಅಂತ ಬಿಡ್ತೀನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡಕತ್ತೀನಿ. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್ಮ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಬಾಯ್ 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 ಮಾಡಮ್ಮ.
ಬಾಯ್.